ಮನೆಗೆ ಬಂದು ಬಂದು ಹೋಗ್ತಿದೆ ನಿನ್ನ ಅವನ.
ನೀ ಎಲ್ಲಿ ಹೋಗಿದ್ ಅದು ಹೇಳ. ನಾ ಇಲ್ಲ ಮನ್ಯಾಗ ಇದೆಯಪ್ಪ.
ನಾ ನಿನ್ನ ಅವ್ನು ನೀ ಮನೆಗಿದ್ದು ನಾನು ನಾಲ್ಕು ದಿನ ಪ್ರವಾಸಕ್ಕೆ ಹೋಗಿದ್ವು ನಿನ್ನ ಅವನ.
ಪ್ರವಾಸಕ್ಕೆ ಹೋಗಿದ್ದೇನಪ್ಪ?
ನಿನ್ನ
ಹಂಗಾರ ಮಗಳೆಲ್ಲ ಖರ್ಚ ಕಮ್ಮ ಆಕೈತಂತ ಓಡೋಗ್ಬಿಟ್ಟಿದೇನು?
ಅವನು ಅವನ ನಾಲ್ಕು ದಿನ ಹೋಗಿದ್ದಿಲ್ಲ, ಭಾಳ ಒಳ್ಳೇದಾತ ತಿಳಿದಿದ, ಮತ್ತೆ ಲಕ್ಷ ಉಳಿತಿದ್ವು.
ಅದಕ್ಕ ಅಲ್ಲ ನೀ ಮೌನ ಈ ಮಾತು ನಾ ಮೌನ ಜೊತೆ ಮಲಗುವಾಗ ಹೇಳ್ಬೇಕಲ್ಲ, ಅವಾಗ ದೂರ ಇದ್ರ ಭೂಮಿ ಮ್ಯಾಗ ನಾ ಯಾಕೆ ಹುಟ್ಟುತ್ತಿದ್ದ ನೀ ಮೌನ?
ಏ ನಿನ್ನ ಅವನ ನಿಮ್ಮ ಅವ್ವ ಬ್ಯಾಡ ಬ್ಯಾಡ ಅಂದ್ರ ಚುಮಣ ಆರ್ಸದಳು, ಅದಕ್ಕ ನೀ ಹುಟ್ಟಿದ್ವು ನಿನ್ನ ಅವನ.
ಅಲ್ಲ ಯಪ್ಪ, ಅವಾಗ ನೀವೆಲ್ಲ ಏನೇನ್ ಮಾಡ್ರಿ ನೋಡು, ನನಗೂ ಈಗ ಮಾಡ್ಬೇಕಂಗ ಅನ್ಸಾಕತ್ತೈತಿ.
ಏ ನಿನ್ನ ಅವನು ಏಳು ಹುಟ್ಟಿದಕ್ಕೆ ನೀನು ಹರ್ಯಾಕ್ ಬಂದಿ ಅನ್ನಂಗಾಯ್ತು.
ಹೌದಪ್ಪ. ಯಪ್ಪ, ಏ ಯಪ್ಪ, ಅವ ಸಂಗು ಡ್ರೈವರ್ ಅದಾನಲ್ಲ, ಅವ್ರ ಮನಿಗ್ ಕರ್ಕೊಂಡ್ ಹೋಗಿ ನನಗೆಲ್ಲ ತೋರಿಸಿದಪ್ಪ.
ಹ್ಮ್ ಹ್ಮ್ ಏನೇ ತೋರಿಸಿದೆ ಮಗಳ?
ಯಪ್ಪ, ಇನ್ನೊಂದ್ ಏನಂದ್ರ ಅವ ಏನೇನ್ ಬೇಡ ನೋಡಿ ಎಲ್ಲ ಕೊಟ್ಟಿ ನಾನು.
ಅವನು ಎಲ್ಲ ತೋರಿಸಿ ಅಂದ ಬಳಕ ಇಲ್ಯಾಕ ಬಂದ್ವು ನಿನ್ನ ಅವನು ಮಾತು ಹೊಳ್ಳಿ
ತೋರಿಸಿಲ್ಲಪ್ಪ, ಪೂರಾ ಕೊಟ್ಟ ಬಿಟ್ಟಿನಿ.
ಎಲ್ಲ ಕೊಟ್ಟಿ, ಮತ್ ಎಲ್ಲ ಕೊಟ್ಟಿ ಅಂದ ಬಳಕ ನನ್ನ ನನ್ನ ಬಲ್ಲಿ ಯಾಕೆ ಬಂದ್ವು ನಿನ್ನ ಅವನ?
ಹೌದು.
ಏ ಮ- ಏ ಮಾವ, ನೀ ಸುಮ್ಮ ನಿಂದ್ರ ಅಂಜರ ಎಟ್ಟರ ಹಾರಾಡ್ಲಕತ್ತಿಲ್ಲ. ಮೊದ್ಲು ನಿಂದ ಎಟ್ಟು ಇತ್ತು ವಯಸ್ಸಿನಾಗ, ಈಗ ಹೆಂಗ ಮಾಡ್ಲಕತ್ತಿ ಅಂದ್ರ. ಏ ಮಾಮ, ಯಾಕ ಹೊಯ್ಕೊಳಕತ್ತಿಯಲ್ಲೋ? ಊರಾಗ ಯಾರಿಗಾರ ಏನಾರ ಮಾಡೇನು ಕಳ್ಸೇನು ಮತ್ತ?
ಏ ನಿನ್ನ ಅವನು ಸಂಜೆ ಹ್ಞೂ ಅವನು ಮಾಡಿದೆಲ್ಲ ಮಾಡಿ ಮತ್ತೇನ್ ಮಾಡಿ ಮಾಮ ಅಂತ ಕೇಳ್ತೀವ ನಿನ್ನ ಅವನು ಸಂಜೆ.
ನಾ ಏನು ಮಾಡಿನೋ ಮಾಮ ನಿನಗ?
ಅಯ್ಯ
ಏ ನಿನ್ನ ಅವ್ನು ನನಗಲ್ಲೋ ನಾಯಿ ನನ್ನ ಮಗನ ನನ್ನ ಮಗಳಿಗೆ ಏನೇನು ಮಾಡಿದ್ ಹೇಳು ನಿನ್ನ ಅವನ.
ಯಪ್ಪ ಯಪ್ಪ, ಅವ ಸುಳ್ಳು ಹೇಳಕತ್ತಾನಪ್ಪ, ಎಲ್ಲ ಮಾಡ್ಯಾನ ಅವ ನನಗ.
ಏ ಹುಡುಗಿ, ಏ ಹುಡುಗಿ,
ಎಲ್ಲ ಮಾಡ್ಯ ನನಗಂತವ.
ಹೇಳ.
ಏನು ಸುಳ್ಳು ಹೇಳಕತ್ತಿ ಹುಡುಗಿ? ನನ್ನ ಡ್ರೈವರ್ಕಿ ಕೆಲಸ ಮಾಡೋದು ನನಗ ಹೆಚ್ಚಾಗ್ಯದ, ಬಿಟ್ಟು ಬಂದು ನಾ ಯಾವಾಗ ಮಾಡ್ಲಿ ನಿನಗ?
ಅಲ್ಲ, ನೀ ಸುಳ್ಳು ಹೇಳಕ್ ಹೋಗ್ಬೇಡ ಯಪ್ಪ. ಸುಳ್ಳು ಹೇಳಕತ್ತಾನವ.
ಅಳಿಬೇಡವ ಅಳಿಬೇಡ, ಖರೆ ಹೇಳ್ತೀವನು ಕಂಪ್ಲೇಂಟ್ ಮಾಡಿ ಓ ಮಗನ ಸಂಖ್ಯೆ.
ಏ ಮಾವ, ಏನಾರ ಹಂಗ ಕಂಪ್ಲೇಂಟ್ ಗಿಂಪ್ಲೇಂಟ್ ಮಾಡ್ದೆ ಅಂದ್ರ ನನ್ನ ನೌಕರಿ ಹೋಗ್ತದ. ಮುಂದ ನಿನ್ನ ನಿನ್ನ ಮುದ್ದು ಮಗಳ ಗತಿ ಏನು?
ಹಂಗಾದ್ರೆ ಏನ್ ಮಾಡಿ ಓ ಮಗನ ಸಂಖ್ಯೆ?
ಮಾಮ, ನೀ ಏನು ಮಾಡ್ಲಕ್ ಹೋಗ್ಬೇಡ. ಹೊತ್ತೊಂಡಾಡ್ರಾಗ ಇಬ್ಬರಿಗೆ ಗಂಟ್ ಹಾಕು, ಮುಂದ ಸಂಸಾರ ಮಾಡ್ಕೊ ಚಂದಾಗಿ ಹೋಗ್ತೀವಿ. ಈಗ ನೀ ಹೋಗ್ಬಿಡು ಮಾಮ ಕಡೆಗೆ.
ಏ ನಿನ್ನ ಅವ್ನು ನಿಂಗಿ ಮಾನ್ಯ ಕೇಳಿದ್ರ ನಿಂಗೇನ್ ಹೆಸರು ಹೇಳ್ದಿ, ಇವತ್ತು ಕೇಳಿದ್ರ ಸಂಗೇನ್ ಹೆಸರು ಹೇಳ್ತಿ, ಮತ್ ಒಟ್ಟಿನ ಮ್ಯಾಗಿ ಊರನ್ ಓಸು ಹುಡುಗರು ಬುಟ್ಟಾಗ ಹಾಕೊಂಡಿ ಅನ್ನಂಗಾಯ್ತು.
ಹೇಳಪ್ಪ.
ಓ ಮಾಮಾರ, ಮೊನ್ನೆ ನೀವು ಹೇಳೋದು ಕರೆ ಐತ್ರಿ. ಈಕಿನೂ ಆ ಮಗ ನಿಂಗೆ ಇಬ್ರು ಏನ ಕುಚು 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 ಮಾತಾಡ್ಲಕತ್ತಿದ್ರಿ, ಕಿವಿಯಾರನ ಕೇಳಿನಿ.
ಯಾವಾಗ? ಹೌದೇನಾ? ಚಲೋ ಮಾಡಿ ಅಲ್ಲೇ ಮುಚ್ಚಿಟ್ಕೋ.
ಕೇಳೋದ ನನ್ನ ವಿಷಯ ಅದ ಬರೇ.
ಆಯ್ತಾಯ್ತು ಹಂಗ ಹೇಳಪ್ಪ.
ಯಾವ ಮಗಳ ನಿಂಗೂ ಅವ ನಿಂಗೆ ನಳ ಕುಂದು ಸ್ವಾಂದೇನವ?
ಆಯ್ತಪ್ಪ, ನೀರು ಬಿಟ್ಟೋದಪ್ಪ, ನಳ ಅಷ್ಟ ಅಲ್ಲ.
ನೀರು ಬಿಟ್ಟ ನನಗಾಯ್ತು.
ಹಾ, ನನ್ ಗುಂಡನ್ ಕೊಡ್ದಾಗ ನೀರು ಬಿಟ್ಟು ಹೋಗೇನಪ್ಪ.
ತುಂಬೇದೇನ ತುಂಬೇದೇನವ ಕೊಡ.
ಇಲ್ಲಪ್ಪ, ಇನ್ನು ತುಂಬಿಲ್ಲ, ಇನ್ನು ತುಂಬ್ಸಾಕತ್ತಾನ.
ಏ ಮಾವ, ಅವ ನೀರ್ ಬಿಟ್ಟನ, ನಾ ಗಾಡಿನೇ ಬಿಟ್ಟಿನ ಒಳಗ.
ಹೌದು ಮಗಳ, ಅವನ ಗಾಡಿ ಒಳಗೆ ಹ್ಯಾಂಗ ಇಡಿಸ್ತದ?
ಎಟ್ಟು ಬರಗೇಟ ನೋಡಪ್ಪ.
ಮಾವ ಜಾಗ ದೊಡ್ಡದ ನನ್ನ ಮಗಳದು.
ಯಪ್ಪ ಇಲ್ಲಪ್ಪ ಇಲ್ಲಪ್ಪ ಇಲ್ಲಪ್ಪ, ಹಂಗೇನಿಲ್ಲಪ್ಪ.
ಏ ಮಗನ ಸಂಖ್ಯೆ, ನನ್ನ ಮಗಳದು ಅಷ್ಟು ದೊಡ್ಡದ ಗಾಡಿ ಬಿಡಂತು.
ಹೇಳ್ರಿ ಮಾವರ. ಮಾಮ ನಿನ್ನ ಮಗಳದು ಬಾಳ ದೊಡ್ಡದದ.
ಏ ಏನ ದೊಡ್ಡದಿರುದ
ಏನು ಇಲ್ಲ ಹುಡುಗಿ, ನಿನ್ನ ಮನಸ್ಸ
ಹಿಂಗ ಹೇಳ, ತಪ್ಪು ತಿಳ್ಕೊತಾರ ಅವ್ರ.
ತಪ್ಪು ತಿಳ್ಕೊಂಬಂದಿನೇ ಬಾಳ ಬಿಡು ಇಲ್ಲಿ.
ಹ್ಮ್, ಅದ್ರಾಗ ಕೊರಳಿ ಊರ್ನಾಗ್ರ ಜಾಸ್ತಿ ಅದಾರ.
ಓ ಮಾವರ, ನೀವಂತ್ರು ಇಲ್ಲಿ ಜಾಗ ತಳ ಬಿಡ್ತೀರ, ನಿಮ್ಗ ತಣ್ಣು ಕರೇಮ ನಡ್ರಿ ನೀವು ಇಲ್ಲಿದು ಜಲ್ದಿ.
ಓ ಮಗನ ಸಂಖ್ಯೆ, ನಾಲ್ಕರ ಹೋತೀನಿ, ನನ್ನ ಮಗಳಿಗೆ ಸರಿಯಾಗಿ ಮಾಡು.
ಹೇಳ್ರಿ ಮಾಮ. ಹಾ ಹಾ
ಮಾಡಿದ್ರ ಹಿಂಗ ಬರಂಗ ಮಾಡಬೇಡ ಮಗನ, ಸಾಪ್ ಇರ್ಬೇಕು ನನ್ನ ಮಗಳು.
ಹೊತ್ತು ತೊಂಡಟ್ಕ ಬರಂಗೆ ಮಾಡ್ತೀನಿ ಮಾಮ ಇನ್ ತಾಸ್ನ್ಯಾಗ.
ಹಂಗ ಮಾಡಬೇಡ ಓ ಮಗನ ಸಂಖ್ಯೆ, ಅಟ್ಟೆ ಒಂದು ಲೆವೆಲ್ ಇರ್ಬೇಕು ಮಗನ.
ಮತ್ತೆ ಹಂಗ ಮಾಡಿಲ್ರಿ, ಲೆವೆಲ್ದಾಗ ಮಾಡಿ ಕಳಿಸ್ತೀನಿ ತೋರ್ನ.
ಹಿಂಗ ಬರಂಗ ಮಾಡಬೇಡ ಓ ಮಗನ.
ಆಯ್ತಾಯ್ತ್ರಿ.
ನಾ ಜರ ನಮ್ಮ ಸಾವಿರ ಮನೆಗೆ ಹೋಗ್ತೀನಿ.
ಆಯ್ತು ಹೇಳಪ್ಪ.
ಯಾವ ಮಗಳ ಅದೇ ನೋಡಿ ಸಾವಕಾಶ ಮಾಡ್ಕೋವ.
ಹ್ಮ್,
ನಾ ಅದೇ ಸಾವಿರ ಮನೆಗೆ ಹೋಗ್ಬಿಡ್ತೀನಿ.
ಅಲ್ಲ ನನ್ ಕೈ ಏಟ ನಿನಗ್ ತ್ರಾಸ ಆಕೈತಿ, ಹೋಗಿಲ್ಲ.
ಹೌದವ, ನನಗಂದ್ರೆ ಉಪ್ಪ ಖಾರ ತಿಂದು ಜೀವಿದು ಅಂದ್ರೆ ಅದು ಕೇಳ ನನಗಂದ್ರೆ ಹುರುಪ್ ಬರ್ತೈತಿ.
ಹ್ಮ್,
ಏ ಹುಡುಗಿ, ನಿಮ್ಮ ನಿಮ್ಮ ಅವ್ವ ಬಂದು ಅಲ್ಲಿ ಗಿಡದ ನಾಳ ಕೂತಾಳ, ಅದಕ್ಕ ನಿಮ್ಮ ಅಪ್ಪ ಅಂತ ಅವಸರ್ಲೆ ಹೊಂಟನ ಮಾಲಕರ ಮನಿ ನೆವ ಮಾಡಿ.
ಹೌದೇನು? ಹೇಳ ಹುಡುಗ. ಹೌದೇನಪ್ಪ?
ಯಾವ ಮಗಳ, ಒಂದು ನೋಡೋಣ ಸಣ್ಣದೊಂದು ಹೊಗೆಯವ.
ಹೇಳಪ್ಪ. ನೀ ಹೋಗಲಿಲ್ಲಿದ.
ಮಾಮ ನೀ ಹೋಗು, ನೀ ಹೋಗಿ ಎಲ್ಲ ಹೋಗಿದ್ದೀವತ್ತ.
ಮಾವನಿನ ಮಗಳೈತಿ ಬಾರಿ ಪೀಸ, ವಾದ ವರ್ಷ ಬಂದಾಗಿತ್ತ ಸಣ್ಣ ಕೂಸ, ಏನ ಬೆಳೆಸಿದ್ದೀನಿ ಕಟ್ಟ ಮಸ್ತ, ಬಾರಿ ಐತಿ ಬ್ಯಾಟ ಹೊಡಿಯಲೆನ six. One two three four.
ನಿನ್ನ ಸಿಕ್ಸ ಆ ರೀತಿ ಬ್ಯಾಟ ಹೊಡಿಯಿಲಿನ ಸಿಕ್ಸ. ಸ್ವಂತ ಐತೆ ಅರ್ಧ ಫೂಟ, ಎಸ್ಸ ಐತೆ ಒಂದು ಫೂಟ, ಏನು ಬೆಳೆಸಿದೀನಿ ಕಟ್ಟ ಮಸ್ತ, ಭಾರಿ ಐತಿ ಬ್ಯಾಟ ಹೊಡಿಯಿಲಿನ ಸಿಕ್ಸ. ಏ ಮಾವ, ಭಾರಿ ಐತಿ ಬ್ಯಾಟ ಹೊಡಿಯಿಲಿನ ಸಿಕ್ಸ. ನಿನ್ನ ಯಾರ ದಿವಸ ಬಿದ್ದಿದ್ದ ನನಗೊಂದು ಕನಸ, ಕನಸ್ನಾಗ ನಿನ್ನ ಮಗಳ ಬಂದು ಮುತ್ತಿನ ಮಳೆ ಸುರಿಸಿದಳು. ನಿನ್ನ ಯಾರ ದಿವಸ ಬಿದ್ದಿದ್ದ ನನಗೊಂದು ಕನಸ, ಕನಸ್ನಾಗ ನಿನ್ನ ಮಗಳು ಬಂದು ಮುತ್ತಿನ ಮಳೆ ಸುರಿಸಿದಳು. ಏನ ಐತಿ ಹುಡುಗಿ ನಿನ್ನ ಮೈ ಮಾಟ, ಇದ್ದಾಗ ಮಾವ ಮಾವಿನ ತೋಟ. ಏನ ಐತಿ ನಿನ್ನ ಮಗಳ ಮೈ ಮಾಟ, ಇದ್ದಾಗ ಮಾವ ಮಾವಿನ ಮುದ್ದು ಮಾವ. ನಿನ್ನ ಮಗಳ ನೋಡಿನ ಹುಚ್ಚ ಹಿಡಿದ, ನಿನ್ನ ಮಗಳ ನೋಡಿನ ನನಗ ಹುಚ್ಚ ಹಿಡ್ದೈತಿ. ನನ್ನ ಬಿಟ್ಟು ನೀ ಕಂಡು ಏನ ಐತಿ ನಿನ್ನ ಮಗಳ ಗಾರ್ಡನ್ ಐತಿ ಹುಡುಗಿ, ಏನ ಐತಿ ಹುಡುಗಿ ನಿನ್ನ ಮೈ ಮಾಟ. ಲಾ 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 ಲಾ.
ಯಾವ ಮಗಳ, ನಾನು ಹೋಗಿ ಬರ್ಲಿ ಅವ ಮನೆಗೆ.
ಹೇಳಪ್ಪ. ಆತಾತು ಹೋಗ್.
ಅಂದೆ ಬರಟಿಗೆ ಏನು ಇಲ್ಲ ಅಂಜಲ್ಲ,
ಊಟ ಮಾಡ
ಊಟ ಮಾಡಕ್ಕ ಏನು ಮಾಡವ.
ಯಾವ ಮಾಮ ಬಿಸ್ಕಿಟ್ ತಂದಿಟ್ಟ ನಿನ್ ಸಮರ್ಥ ಇಲ್ಲಕ.
ಅಲ್ಲ
ಯಾವ ಮಗಳ, ಒಂದ್ ಸ್ವಲ್ಪ ನಾನು ಹಿಂಗೆ ಸಂದಿಗೆ ಬಂದಿ ಅಡ್ಡಾಡಿ ಬರ್ತೀನವ.
ಹೇಳಪ್ಪ.
ಅಂದೆ ಬರಾಟಿಗೆ ಅಂಜಲ್ಲ ಏನೇನು ಮಾಡವ.
ಆತ ಆತ
ಹೋಯ್ ಬಾರ್ ಮೋನಿ, ಚಿಂತೆ ಮಾಡಬೇಡ, ನನ್ನ ಕೈ ಸಿಕ್ಕಿರ ಅಂದ್ರ.
ಆತ ಹೋಗೋ ನಾವೇನ ಹೇಳ.
ಹುಡುಗಿ ನಡಿ, ವಾತ್ ತೊಂಡಾಟಕ ನಮ್ದು ಗಿಂಡಿ ಕಡಲಾಗಿರ್ತದ, ನಿಂದು ಗಿಂಡಿ ಕಡಲಾಗಿರ್ತದ. ಹೋಗಂಬ ನಾವಿನ ಸಣ್ಣಗೆ.
ನಂದಿಲ್ಲ ಮಮ್ಮ, ನಿಂದ ಹಾಕೈತಿ ಬಾ.
ಯಾರು ನಂದು ಆಗದಲ್ಲ.